Vijayapura ಜಿಲ್ಲೆಯಲ್ಲಿ ಲೋಕಸಭಾ ಚುನಾವಣೆಯ ಪ್ರಚಾರ ಬಿರುಸಿನಿಂದ ಕೂಡಿದೆ. Sindagi ಪಟ್ಟಣದ 19ನೇ ವಾರ್ಡ್ನಲ್ಲಿರುವ ಸೇವಾಲಾಲ ದೇವಸ್ಥಾನ ಹತ್ತಿರ 25ನೇ ಗ್ಯಾರಂಟಿ ಯೋಜನೆಗಳನ್ನು ಶಾಸಕ ಅಶೋಕ ಮನಗೂಳಿ ಬಿಡುಗಡೆಗೊಳಿಸಿದರು. ನಂತರ ಮಾತನಾಡಿದ ಅವರು, ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮನ್ನ ಆರಿಸಿ ಕಳಿಸಿದ್ದೀರಾ. ಸರ್ಕಾರ ಬಂದು 6 ತಿಂಗಳಲ್ಲಿ 5 ಗ್ಯಾರಂಟಿಗಳನ್ನ ನಿಮ್ಮ ಮನೆಗೆ ತಲುಪಿಸಿ ನುಡಿದಂತೆ ನಡೆದಿದ್ದೇವೆ. ಈ ಬಾರಿ ತಾವುಗಳು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತಂದಲ್ಲಿ ಪ್ರಣಾಳಿಕೆಯಲ್ಲಿ ನೀಡಿದ 25 ಗ್ಯಾರಂಟಿಗಳು ಮನೆ ಮನೆಗೆ ತಲುಪಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದರು. ಇದೇ ವೇಳೆ ವೇದಿಕೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಸುರೇಶ್ ಪೂಜಾರ, ಚಂದ್ರಶೇಖರ್ ನಾಗರ ಬೆಟ್ಟ, ರುದ್ರಗೌಡ ಬಿರಾದರ, ಶಾಂತು ರಾಣಗೌಡ, ಬಸವರಾಜ್ ಇಳೆಗೇರ, ನೂರಾರು ಕಾರ್ಯಕರ್ತರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಜನತೆಗೆ ಮಾತು ಕೊಟ್ಟಿದ್ದೆವು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂತಂದ್ರೆ ನಾವು ಪ್ರತಿ ತಿಂಗಳ 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತೇಳಿ. 10 ಕೆಜಿ ಅಕ್ಕಿ ಕೊಡೋದು ನಿರ್ಧಾರ ಮಾಡ್ತು ನಮ್ಮ ಸರ್ಕಾರ. 5 ಕೆಜಿ ನೀವು ಕೇಂದ್ರ ಸರ್ಕಾರದಿಂದ ಕೊಡ್ರಿ, ನಾವು ಪ್ರತಿ ಕೆಜಿಗೆ 34 ರೂಪಾಯಿ ಕೊಡ್ತೀವಿ, ನಮ್ಮಲ್ಲಿ ಇದ್ದಿದ್ದು 5 ಕೆಜಿ ಸೇರಿಸಿ ನಾವು ಜನರಿಗೆ 10 ಕೆಜಿ ಕೊಡ್ತೀವಿ ಅಂತಂದಾಗ ಬಿಜೆಪಿ ಕೇಂದ್ರ ಸರ್ಕಾರ ಒಪ್ಪಲಿಲ್ಲ. ನಮ್ಗೆ ಅಕ್ಕಿ ಕೊಡ್ಲಿಲ್ಲ, ದುಡ್ಡು ಕೊಡ್ತೀವಿ ಅಂದ್ರು ಅವ್ರು ಕೊಡ್ಲಿಕ್ಕೆ ಒಪ್ಪಲಿಲ್ಲ. ಅವಾಗ ನಮ್ಮ ನಾಯಕರು ಮತ್ತು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇವತ್ತು 34 ರೂಪಾಯಿ ಅಂತೆ ಒಂದು ಕುಟುಂಬಕ್ಕೆ 5 ಕೆಜಿ ಅಂತೆ 170 ರೂಪಾಯಿ ನೇರವಾಗಿ ಅವರಿಗೆ ಅಕೌಂಟಿಗೆ ಕೊಡುವಂಥ ವ್ಯವಸ್ಥಿತವಾದ ಕಾರ್ಯಕ್ರಮ ಇವತ್ತು ಹಾಕೊಂಡಿದ್ದಾರೆ. ಈ 5 ಗ್ಯಾರಂಟಿಗಳನ್ನು ಇವತ್ತು ಅತ್ಯಂತ ಪಾರದರ್ಶಕವಾಗಿ ಇವತ್ತು ತಮಗೆ ಮುಟ್ಟಿಸುವ ಮೂಲಕ ಇವತ್ತು ನುಡಿದಂತೆ ನಾವು ನಡೆದಿದ್ದೇವೆ. ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ನಡೀತಿರುವಂತಹ ಈ ಚುನಾವಣೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಎಲ್ಲರಿಗೂ ಕಳಕಳಿ ವಿನಂತಿ ಮಾಡ್ಕೊತೀನಿ. ಅದು 5 ಗ್ಯಾರಂಟಿ ಮುಗೀತು. 5 ಗ್ಯಾರಂಟಿ ನಾವು ಸಂಪೂರ್ಣವಾಗಿ ಜಾರಿಗೆ ತಂದೆವು. ಈ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ನಿಮ್ಮಲ್ಲಿ ಪ್ರಚಾರಕ್ಕೆ ಬರಬೇಕು, ಮತ್ತೆ ಮತ ಕೇಳಬೇಕಂತ ವಿಚಾರವಾಗಿ ಇಟ್ಕೊಂಡು ನಮ್ಮ ಕೇಂದ್ರ ಸರ್ಕಾರ, ಕೇಂದ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಈಗ ಮತ್ತೊಂದು ಗ್ಯಾರಂಟಿಗಳನ್ನು ತಗೊಂಡು ನಾವು ನಿಮ್ಮ ಹತ್ರ ಬಂದಿದ್ದೀವಿ. ಈ ಗ್ಯಾರಂಟಿಯಲ್ಲಿ ಇವತ್ತು 25 ಗ್ಯಾರಂಟಿಗಳನ್ನು ಇಡೀ ಭಾರತದ ದೇಶದ ಜನತೆಗೆ ನಾವು ಇವತ್ತು ಆಶ್ವಾಸನೆ ಕೊಟ್ಟಿದ್ದೀವಿ. ಸೀಟುಗಳನ್ನು ಗೆಲ್ಲಿಸುವ ಮೂಲಕ ಇವತ್ತು ಕಾಂಗ್ರೆಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ದಿವಸದಿಂದ ಈ 5 ಗ್ಯಾರಂಟಿಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇವತ್ತು ಜಾರಿಗೆ ತರುವ ಮೂಲಕ ಇವತ್ತು ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ಆ ಯೋಜನೆಗಳನ್ನು ತಲುಪ್ಸ್ಯಾರ ಅಂತೇಳಿ ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ಅನ್ನಭಾಗ್ಯ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಇವತ್ತ ಗೃಹಲಕ್ಷ್ಮಿ ಯೋಜನೆ ಇರ್ಬೋದು, ಇವತ್ತು ಯುವ ನಿಧಿ ಇರ್ಬೋದು, ಅದ್ರ ಜೊತೆಗೆ ಗೃಹಜ್ಯೋತಿ ಕಾರ್ಯಕ್ರಮ, ವಿಶೇಷವಾಗಿ ಗೃಹಲಕ್ಷ್ಮಿ ಕಾರ್ಯಕ್ರಮ ಚುನಾವಣೆ ಸಂದರ್ಭದಲ್ಲಿ ನಾವು ಜನತೆಗೆ ಮಾತು ಕೊಟ್ಟಿದ್ದೆವು, ಈ ಒಂದು ಗ್ಯಾರಂಟಿ ಕಾರ್ಡಿನ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಮ್ಮ ಪಕ್ಷಕ್ಕೆ ಮತ ಕೊಡ್ರಿ, ಪ್ರತಿಯೊಂದು ಕುಟುಂಬದ ಯಜಮಾನತಿಗೆ ಪ್ರತಿ ತಿಂಗಳ 2,000 ರೂಪಾಯಿ ಕೊಡ್ತೀವಿ ಅಂತೇಳಿ ನಮ್ಮ ಪಕ್ಷ ಇವತ್ತು ಜನರಿಗೆ ಆಶ್ವಾಸನೆ ಕೊಟ್ಟಿತ್ತು. ಈಗ ಕಳೆದ 11 ತಿಂಗಳಿಂದ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದೈತಿ. ಈಗಾಗಲೇ 8 ತಿಂಗಳದು ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳ ಇವತ್ತು 2,000 ರೂಪಾಯಿ ಕೊಡುವಂಥ ವ್ಯವಸ್ಥಿತವಾದ ಕಾರ್ಯಕ್ರಮ ಇವತ್ತು ನಮ್ಮ ಸರ್ಕಾರ ಹಾಕೊಂಡದು. ನಿಮ್ಗೊಂದು ಸಣ್ಣ ಉದಾಹರಣೆ ಹೇಳಬೇಕಾಗಿತ್ತಂದ್ರೆ, ಬರೇ ನನ್ನ ಸಿಂದಗಿ ಮತಕ್ಷೇತ್ರದಲ್ಲಿ ಅಷ್ಟೇ, ನಾ ಬಿಜಾಪುರ ಜಿಲ್ಲೆಯದ್ದು ಕರ್ನಾಟಕ ರಾಜ್ಯದ ಮಾತಾಡ್ತಾ ಇಲ್ಲ, ಬರೇ ಸಿಂದಗಿ ಮತಕ್ಷೇತ್ರದಲ್ಲಿ 60,000 ಮಹಿಳೆಯರು, 60,000 ಇವತ್ತು ಕುಟುಂಬದ ಯಜಮಾನತಿಯರು ಪ್ರತಿ ತಿಂಗಳ ಇವತ್ತು 2,000 ರೂಪಾಯಿ ಇವತ್ತು ಸರ್ಕಾರದಿಂದ ಪಡಿತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಶಕ್ತಿ ಯೋಜನೆ 2023 ಜೂನ್ನಿಂದ ಜೂನ್ 11ನೇ ತಾರೀಕಿಗೆ ನಮ್ಮ ಶಕ್ತಿ ಯೋಜನೆ ಪ್ರಾರಂಭ ಆಯಿತು. ಅಂದ್ರೆ ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡೋದು. ಫೆಬ್ರವರಿ 29ರವರೆಗೆ ಸಿಂದಗಿ ಮತಕ್ಷೇತ್ರದಲ್ಲಿ 4,63,000 ಮಹಿಳೆಯರು ಉಚಿತವಾಗಿ ಬಸ್ನಲ್ಲಿ ಪ್ರಯಾಣ ಮಾಡ್ಯಾರ. ಅಂದ್ರೆ 15 ಕೋಟಿ 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತು KSRTC ಬಸ್ಗಳಲ್ಲಿ ಇವತ್ತು ಉಚಿತವಾಗಿ ಪ್ರಯಾಣ ಮಾಡ್ಯಾರ. ಅದ್ರ ಜೊತೆಗೆ ಗೃಹಜ್ಯೋತಿ ಯೋಜನೆ 200 ಯೂನಿಟ್ ಯಾರು ಬಳಸ್ತಾರ, 200 ಯೂನಿಟ್ ಬಳಸೋತಕ್ಕ ಇವತ್ತು ಉಚಿತವಾದ ವಿದ್ಯುತ್ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಸಿಂದಗಿ ಮತಕ್ಷೇತ್ರದಲ್ಲಿ 46,000 ಕುಟುಂಬಗಳು ಇವತ್ತು ಉಚಿತವಾಗಿ ವಿದ್ಯುತ್ ಪಡಿತಾ ಇದ್ದಾರೆ. ಅದ್ರ ಜೊತೆಗೆ ಇವತ್ತು ಇಡೀ ವಿಜಯಪುರ ಜಿಲ್ಲೆಯಲ್ಲಿ 18,000 ಜನ ಯುವಕರು ಇವತ್ತು ಪದವಿ ಕಲಿತು ಇವತ್ತು ಕೃಷಿ ಮಾಡ್ಲಿಕತ್ತಾರ. ಉದ್ಯೋಗ ವಂಚಿತರಾಗಿ ನಗರ ಮತ್ತು ಪಟ್ಟಣ ಪ್ರದೇಶಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಏನು ವಾಸ ಮಾಡ್ಲತ್ತಾರ ಅಂತ ಯುವಕರಿಗೆ ಪ್ರತಿ ತಿಂಗಳ 3,000 ರೂಪಾಯಿ ಕೊಡುವಂತ ಇವತ್ತು ಯೋಜನೆ ಸಹಿತ ಇವತ್ತು ಅತ್ಯಂತ ಪಾರದರ್ಶಕವಾಗಿ ಇವತ್ತು ಜಾರಿಗೆ ತಂದಾರೆ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆ.